ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ರಾಕೇಶ್ ಚಾರುಂಡಿ. ಹೆಣ್ಣು ಮಕ್ಕಳಿಗೆ ಹೆರಿಗೆಯ ಸಂದರ್ಭ ಅಂದರೆ ಅದೊಂದು ಎರಡನೆಯ ಜನ್ಮ, ಮರು ಹುಟ್ಟು ಅಂತಾನೆ ಕರಿತೀವಿ. ಅಷ್ಟೆಲ್ಲ ನೋವುಗಳನ್ನು, ಅಷ್ಟೆಲ್ಲ ವೇದನೆಗಳನ್ನು, ಎಲ್ಲ ಯಾತನೆಗಳನ್ನು ಸಹಿಸಿಕೊಂಡು ತಾಯಿಯಾಗೋ ಸಂತೋಷದಲ್ಲಿ ಆ ಗರ್ಭಿಣಿ ಹೆಣ್ಣು ಮಗಳಿದ್ಲು. ಆದರೆ ತಾಯಿಯಾಗುವ ಮುನ್ನವೇ ಭೀಕರ ರಸ್ತೆ ಅಪಘಾತಕ್ಕೆ ಸಿಕ್ಕು ಸಾವನ್ನಪ್ಪಿ ಬಿಟ್ಟಿದ್ದಾಳೆ. ಕೇವಲ ಗರ್ಭಿಣಿ ತಾಯಿಯಲ್ಲ, ಹೊಟ್ಟೆಯೊಳಗಿದ್ದಂಥ ಮಗು ಕೂಡ ರಸ್ತೆಯಲ್ಲೇ ವಿಲವಿಲ ಒದ್ದಾಡಿ ಸಾವನ್ನಪ್ಪಿ ಬಿಟ್ಟಿದೆ. ಈ ದುರ್ಘಟನೆ ಸಂಭವಿಸಿರೋದು ನೆಲಮಂಗಲ ತಾಲೂಕಿನ ಎಡೆಹಳ್ಳಿ ಬಳಿಯ ರಾಷ್ಟ್ರೀಯ ಹೆದ್ದಾರಿ 4ರಲ್ಲಿ. ಈ ಹೈವೇ ಬಳಿ ಹೋಗಬೇಕಾದ್ರೆ ತುಂಬ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ ಅನ್ನೋದು ಯಾಕೆ ಹೇಳ್ತೀವಿ ಅಂದರೆ, ಹಿಂದೆ ಬರ್ತಾ ಇರೋ ವೆಹಿಕಲ್ಸ್ಗಳಿಗೆ ಮುಂದೆ ಬರ್ತಾ ಇರೋ ಕುಟುಂಬದ ಬಗ್ಗೆ, ಜೊತೆಗೆ ಅವರ ಕಾಳಜಿಯ ಬಗ್ಗೆ, ಯಾವುದರ ಬಗ್ಗೆಯೂ ಇರೋದಿಲ್ಲ. ತುಂಬ ವೇಗವಾಗಿ ಬರ್ತಾ ಇರ್ತಾರೆ. ಸ್ವಲ್ಪ ಎಡವಟ್ಟುಗಳಾದರೂ ಇಡೀ ಕುಟುಂಬ ಅನಾಥವಾಗಿ ಬಿಡುವಂಥ ಅನೇಕ ಭೀಕರ ದುರಂತಗಳನ್ನು, ಅನೇಕ ದುರಂತದ ಆಕ್ಸಿಡೆಂಟ್ಗಳನ್ನು ಕೂಡ ನೀವೆಲ್ಲರೂ ಕೂಡ ಕಂಡಿದ್ದೀರಾ, ಕೇಳಿದ್ದೀರಾ. ಅದೇ ರೀತಿಯಾದಂಥ ಒಂದು ಭೀಕರ ಅಪಘಾತ ಇದು. ಆ ರಸ್ತೆಯಲ್ಲಿ ಬಿದ್ದಿರೋ ಆ ಗರ್ಭಿಣಿ ಹೆಣ್ಣು ಮಗಳನ್ನು ಜೊತೆಗೆ ಆ 8 ತಿಂಗಳ ಮಗು ಹೊರಗಡೆ ಬಂದು ವಿಲವಿಲ ಒದ್ದಾಡ್ತಾ ಇರ್ತಕ್ಕಂಥ ಆ ದೃಶ್ಯವನ್ನು ಕಂಡು, ಆ ಮನಕಲುಕುವ ದೃಶ್ಯಗಳನ್ನು ಕಂಡು ಅಕ್ಕಪಕ್ಕದಲ್ಲಿದ್ದ ಹೆಣ್ಣು ಮಕ್ಕಳೆಲ್ಲರೂ ಕೂಡ ಕಣ್ಣಂಚಲ್ಲಿ ನೀರು ಸುರಿಸಿಬಿಟ್ಟಿದ್ದಾರೆ. ಅದಕ್ಕೋಸ್ಕರವೇ ನಾವು ಹೆಚ್ಚಾಗಿ ರಸ್ತೆಯಲ್ಲಿ ಹೋಗಬೇಕಾದ್ರೆ ಅಥವಾ ಈ ನ್ಯಾಷನಲ್ ಹೈವೇಗಳಲ್ಲಿ ಹೋಗಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಇಲ್ಲದಿದ್ದರೆ ಅನೇಕ ಕನಸುಗಳನ್ನು ಹೊತ್ಕೊಂಡಿದ್ದಂಥ ಕುಟುಂಬ, 8 ತಿಂಗಳ ಮಗು ಹೊರಗಡೆ ಬಂದು ವಿಲವಿಲ ಒದ್ದಾಡ್ತಾ ಇದೆ ಅಂದರೆ ನೀವೇ ಊಹೆ ಮಾಡ್ಕೊಳ್ಳಿ ಏನೆಲ್ಲ ಕುಟುಂಬ ಕನಸು ಕಂಡಿತ್ತು. ಇನ್ನೊಂದು ತಿಂಗಳು ಮಗು ಹೊಟ್ಟೆಯಲ್ಲಿತ್ತು, ಆ ತಾಯಿ ಏನೆಲ್ಲ ಕನಸು ಕಂಡಿರ್ಬೋದು ಆ ವಂಶೋದ್ಧಾರಕನಿಗಾಗಿ ಅಥವಾ ಹೊಟ್ಟೆಯಿಂದ ಆ ಲಕ್ಷ್ಮಿಗೋಸ್ಕರ ಅವಳನ್ನು ಕೈ ಬೇಳೆ ಹಿಡಿದು ನಡೆಸೋದಕ್ಕೋ ಅಥವಾ ಮುಂಬರುವ ವಂಶವನ್ನು ಮುನ್ನಡೆಸಲಿಕ್ಕೋ ಏನೋ ಒಂದಿಷ್ಟು ಅಪಾರವಾದ ಕನಸನ್ನು ಹೊತ್ತುಕೊಂಡಿದ್ದಂಥ ಕುಟುಂಬ ಅದು. ಆದರೆ ಈ ರೀತಿಯಾದಂಥ ದುರಂತದೊಂದಿಗೆ ಅಂತ್ಯ ಕಂಡಿರೋದು ನೆಲಮಂಗಲ ತಾಲೂಕಿನ ಎಡೆಹಳ್ಳಿ ಬಳಿ ಇರತಕ್ಕಂಥ ನ್ಯಾಷನಲ್ ಹೈವೇ 4ರಲ್ಲಿ ವೇಗವಾಗಿ ಬರ್ತಾ ಇದೆ ಟಿಪ್ಪರ್ ಲಾರಿ. ಅದು ಯಾವುದು ಕೂಡ ಇವರಿಗೆ ಅರಿವಿಗೆ ಇಲ್ಲ. ಆದರೆ ಆ ಲಾರಿ ಬಂದು ಡಿಕ್ಕಿ ಹೊಡೆದು ಬೈಕ್ನಲ್ಲಿ ಹಿಂಬದಿ ಕುಳಿತಿದ್ದ ಗರ್ಭಿಣಿ ಬಿದ್ದು ಬಿಟ್ಟಿದ್ದಾರೆ. ಸ್ಥಳದಲ್ಲೇ ಆಕೆ ಮೃತಪಟ್ಟು ಬಿಟ್ಟಿದ್ದಾಳೆ. ಜೊತೆಗೆ ಆ ತಾಯಿಯ ಹೊಟ್ಟೆಯ ಮೇಲೂ ಕೂಡ, ಗರ್ಭಿಣಿ ಹೆಣ್ಣು ಮಗಳ ಹೊಟ್ಟೆಯ ಮೇಲೂ ಕೂಡ ಈ ಟಿಪ್ಪರ್ ಲಾರಿ ಹರಿದು ಬಿಟ್ಟಿದೆ. ಆ ಕ್ಷಣಾರ್ಧದಲ್ಲೇ ಆಕೆಯ ಹೊಟ್ಟೆಯಲ್ಲಿದ್ದಂಥ 8 ತಿಂಗಳ ಮಗು ಹೊರಗಡೆ ಬಂದು ವಿಲವಿಲ ಒದ್ದಾಡಿ ಸಾವನ್ನಪ್ಪಿ ಬಿಟ್ಟಿದೆ. ಇಂತಹ ಮನಕಲುಕುವ ದೃಶ್ಯ, ದೊಡ್ಡ ಭೀಕರ ದುರಂತ ನಡೆದು ಬಿಟ್ಟಿರೋದು. ಎಡೆಹಳ್ಳಿ ಸಿಂಚನ ಎಡೆಹಳ್ಳಿಯವರು ಜೊತೆಗೆ ಬೈಕ್ನಲ್ಲಿ ಸಿಂಚನಾ ಪತಿ ಕೂಡ ಮಂಜುನಾಥ್ ಇದ್ದರು. ಆದರೆ ಅದೃಷ್ಟವಶಾತ್ ಮಂಜುನಾಥ್ ಪಾರಾಗಿದ್ದಾರೆ. ಆದರೆ ಅಪಾರವಾಗಿ ಪ್ರೀತಿ ಮಾಡ್ತಾ ಇದ್ದಂಥ ಪತ್ನಿ ಸಿಂಚನ ಜೊತೆಗೆ ಮುಂದೆ ನನ್ನ ಮಗ ಬರ್ತಾನೆ ಅಂತ ಕಾಯ್ತಾ ಇದ್ದಂಥ ಆ 8 ತಿಂಗಳ ಮಗು ಇಬ್ಬರು ಕೂಡ ಸ್ಥಳದಲ್ಲೇ ಸಾವನ್ನಪ್ಪಿಬಿಟ್ಟಿದ್ದಾರೆ. ಇದನ್ನು ಆತ ಹೇಗೆ ಅರಗಿಸಿಕೊಳ್ಳಬೇಕು? ಅಥವಾ ಕಣ್ಣೆದುರಿಗೆ ಈ ರೀತಿಯಾದಂಥ ಪ್ರೀತಿಯ ಕುಟುಂಬ ಕೊಚ್ಚಿ ಹೋದಾಗ, ಈ ಕನಸುಗಳೆಲ್ಲ ನುಚ್ಚು ನೂರಾದಾಗ ಅದನ್ನು ಅರಗಿಸಿಕೊಳ್ಳುವ ಧೈರ್ಯ ಭಗವಂತ ಆ ಮಂಜುನಾಥ್ ಅವರಿಗೆ ಕೊಡಲಿ ಅಂತ ನಾನು ಕೇಳ್ಕೊಳ್ತೀನಿ. ಜೊತೆಗೆ ಅಪಘಾತವಾದಂಥ ಬಳಿಕ ಸ್ಥಳದಲ್ಲೇ ಟಿಪ್ಪರ್ ಲಾರಿಯನ್ನು ನಿಲ್ಲಿಸಿ ಚಾಲಕ ಪರಾರಿಯಾಗಿಬಿಟ್ಟಿದ್ದಾನೆ. ಆತನಿಗೂ ಗೊತ್ತು ನಾನು ಸಿಕ್ಕ ಬಿದ್ದರೆ ಒಂದಿಷ್ಟು ಏಟುಗಳು ಬೀಳುತ್ತೆ ಅಂತ. ಆತ ಬರುವಾಗ ಸ್ವಲ್ಪ ಕಿಂಚಿತ್ತಾದರೂ ಸ್ವಲ್ಪ ಎಚ್ಚರಿಕೆಯನ್ನು, ಮುಂಜಾಗ್ರತೆಯನ್ನು ವಹಿಸಿದರೆ ನೇರಾನೇರವಾಗಿ ಅಷ್ಟು ಸ್ಪೀಡಾಗಿ ಬಂದು ಮಂಜುನಾಥ್ರವರ ಬೈಕಿಗೆ ಗುದ್ದುವ ಪ್ರಮೇಯವೇ ಇರಲಿಲ್ಲ. ಆದರೆ ಆತ ಹಾಗೆ ಯೋಚನೆಯನ್ನೇ ಮಾಡಲಿಲ್ಲ. ಸಿಂಚನಾಗಿ ಈ ಬರೋ ಆಗಸ್ಟ್ 7ಕ್ಕೆ 8 ತಿಂಗಳು ಮುಗಿದು 9 ತಿಂಗಳು ತುಂಬ್ತಾ ಇತ್ತಂತೆ. ಹೆರಿಗೆ ಸುಸೂತ್ರವಾಗಲಿ, ನನಗೆ ತನ್ನ ಮಗು ಯಾವುದೇ ರೀತಿಯಾದಂಥ ನೋವುಗಳಿಲ್ಲದೆ ಸುಸೂತ್ರವಾದಂಥ ಪ್ರಸವ ಆಗಲಿ ಅಂತ ಒಂದಿಷ್ಟು ಕನಸುಗಳನ್ನು ಕಟ್ಕೊಂಡು ಈ ದಂಪತಿ ಬೈಕ್ ಏರಿ ದಾಬಸ್ಪೇಟೆಯಲ್ಲಿರ್ತಕ್ಕಂಥ ಶಿವಗಂಗೆ ಅನ್ನೋ ಒಂದು ದೇವಸ್ಥಾನವಿದೆ, ಅಲ್ಲಿ ಸ್ವಲ್ಪ ಹರಕೆಗಳನ್ನು ಹೊತ್ಕೊಂಡಿದ್ರಂತೆ. ಗಣಪತಿ ದೇವಸ್ಥಾನದಲ್ಲಿ ಒಂದಿಷ್ಟು ಪೂಜೆಯನ್ನು ಸಲ್ಲಿಸಿ ದೇವರ ಅನುಗ್ರಹವನ್ನು ಪಡೆದು ಮರಳಿ ತಮ್ಮೂರಾಗಿರ್ತಕ್ಕಂಥ ತೋಟನಹಳ್ಳಿ ಗ್ರಾಮಕ್ಕೆ ಹೋಗ್ತಾ ಇದ್ರಂತೆ. ಈ ವೇಳೆ ನಡೆದಿರ್ತಕ್ಕಂಥ ದುರಂತ ಇದು. ವೇಗವಾಗಿ ಬಂದು ಟಿಪ್ಪರ್ ಡಿಕ್ಕಿ ಹೊಡೆದುಬಿಟ್ಟಿದೆ. ಆ ಕ್ಷಣದಲ್ಲೇ ಆ ಸಿಂಚನ ಬೈಕ್ನಿಂದ ಕೆಳಗೆ ಬಿದ್ದುಬಿಟ್ಟಿದ್ದಾರೆ. ಎಷ್ಟು ವೇಗವಾಗಿ ಬರ್ತಾ ಇತ್ತು ಅನ್ನೋದನ್ನು ನೀವು ಇಲ್ಲಿ ಊಹೆ ಮಾಡ್ಕೊಳ್ಬಹುದು. ಬಳಿಕ ಟಿಪ್ಪರ್ ಸಿಂಚನ ಮೇಲೆ ಹರಿದು ಬಿಟ್ಟಿದೆ. ಪರಿಣಾಮ ಹೊಟ್ಟೆಯಲ್ಲಿದ್ದಂಥ 8 ತಿಂಗಳ ಮಗು ಆ ಕ್ಷಣಕ್ಕೆ ಹೊರಗೆ ಬಂದುಬಿಟ್ಟಿದೆ. ಇಂತಹ ಹೃದಯ ವಿದ್ರಾವಕ ಘಟನೆಗಳನ್ನು ತಂದೆಯಾಗಿರ್ತಕ್ಕಂಥ ಮಂಜುನಾಥ್ ಅದು ಹೇಗೆ ಅರಗಿಸಿಕೊಳ್ಳಬೇಕು ಆ ಭಗವಂತನೇ ಬಲ್ಲ. ನಡು ರಸ್ತೆಯಲ್ಲೇ ಮಗು ಕೂಡ ವಿಲ ವಿಲ ಒದ್ದಾಡಿ ನೋವಿನಿಂದ ಯಾತನೆಯಿಂದ ಮೃತಪಟ್ಟಿರೋದು. ಆ ನವಜಾತ ಶಿಶು ಕೂಡ ಅಲ್ಲೇ ಮೃತಪಟ್ಟಿರೋದು. ಇಂತಹ ಮನಕಲುಕುವ ದುರಂತದ ಹೃದಯ ವಿದ್ರಾವಕ ಘಟನೆಯನ್ನು ಕಂಡು ಅಲ್ಲಿನ ಸ್ಥಳೀಯರೆಲ್ಲರೂ ಕೂಡ ಓಡಿ ಬಂದಿದ್ದಾರೆ. ಜೊತೆಗೆ ಮಂಜುನಾಥ್ನು ಕೂಡ ರಸ್ತೆಯ ಬದಿಯಲ್ಲಿ ಕೂರಿಸಿ ಸ್ವಲ್ಪ ನೀರನ್ನು ಕೂಡ ಕೊಡೋ ಕೆಲಸ ಮಾಡಿದ್ರು. ಆತ ಕೂಡ ಸ್ವಲ್ಪ ಮಟ್ಟಿಗೆ ಮೂರ್ಛೆ ಹೋದ ರೀತಿಯಾಗಿ ಆಕಾಶವೇ ಕಳಚಿ ಬಿದ್ದ ಹಾಗೆ ತುಂಬ ನೋವಿನಿಂದ ತುಂಬ ಯಾತನೆಯಿಂದ ಅಳುತ್ತಲೇ ಇದ್ದರು. ಸ್ಥಳೀಯರು ಕೂಡ ಆತನಿಗೆ ಧೈರ್ಯ ತುಂಬುವ ಕೆಲಸ ಮಾಡಿದ್ರು. ಜೊತೆಗೆ ಆ ಘಟನೆ ಇದೆಯಲ್ಲ, ಯಾರಾದರೂ ಅದನ್ನು ಸಹಿಸಿಕೊಳ್ಳಲು ಅಸಾಧ್ಯವಾದುದು. ಇಂತಹ ಮನಕಲುಕುವ ಘಟನೆಯನ್ನು ಕಂಡು ಆ ಸ್ಥಳೀಯರೇ ಕಣ್ಣೀರನ್ನು ಹಾಕಲಿಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಮೃತದೇಹದ ಮುಂದೆ ಪತಿ ಮಂಜುನಾಥ್ ಮತ್ತು ಅವರ ಅತ್ತೆನೂ ಕೂಡ ಅಲ್ಲಿಗೆ ಬಂದಿದ್ದರು ಸ್ಥಳಕ್ಕೆ. ಅವರ ಆಕ್ರಂದನ ಅಂತೂ ಹೇಳತೀರದು. ಶೋಕದ ಸಾಗರದಲ್ಲಿ ಮುಳುಗಿಬಿಟ್ಟಿದ್ರು. ಶೋಕದ ಮಡುವಿನಲ್ಲಿ ಆ ಕಣ್ಣಂಚಲ್ಲಿ ನೀರು ಸುರಿತಾನೆ ಇತ್ತು. ಅಷ್ಟು ದುಃಖತಪ್ತರಾಗಿದ್ದರು. ಅವರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಬಿಕ್ಕಿ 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 ಇಡೀ ಫ್ಯಾಮಿಲಿ ಅಳ್ತಾ ಇತ್ತು. ಮರಣೋತ್ತರ ಪರೀಕ್ಷೆಗಾಗಿ ಈಗಾಗಲೇ ನೆಲಮಂಗಲದ ಸಾರ್ವಜನಿಕ ಆಸ್ಪತ್ರೆಗೆ ಮೃತದೇಹವನ್ನು ರವಾನೆ ಮಾಡಲಾಗಿದೆ. ಈ ಘಟನೆಯ ಸಂಬಂಧ ಮೃತ ಸಿಂಚನ ಅವರ ಪತಿ ಮಂಜುನಾಥ್ ಕೂಡ ಮಾತನಾಡ್ತಾ ಇದ್ರು. ಅವರು ಕೂಡ ತುಂಬ ನೋವಿನಿಂದ ಹೇಳ್ಕೊಳ್ತಾ ಇದ್ರು. ನಾನು ಶಿವಗಂಗೆ ಗಣೇಶನ ದೇವಸ್ಥಾನಕ್ಕೆ ಪೂಜೆ ಮುಗಿಸ್ಕೊಂಡು ಹೋಗ್ತಾ ಇದ್ವಿ. ದಾಬಾಸ್ಪೇಟೆ ಮುಖಾಂತರ ರಾಷ್ಟ್ರೀಯ ಹೆದ್ದಾರಿ 4ರಲ್ಲಿ ಎಡೆಹಳ್ಳಿ ಮುಖಾಂತರವಾಗಿ ತೋಟನಹಳ್ಳಿ ಗ್ರಾಮಕ್ಕೆ ಹೋಗಬೇಕು ಅಂತ ಹೊರಟಿದ್ವಿ ನಾವು. ಹಿಂದೆ ವೇಗವಾಗಿ ಬಂದ ಆತ ಟಿಪ್ಪರ್ ಲಾರಿ, ಸ್ವಲ್ಪನೂ ಕೂಡ ಆತನಿಗೆ ಎದುರಿಗೆ ಬೈಕ್ ಹೋಗ್ತಾ ಇದೆ, ನಾನು ಕಂಟ್ರೋಲ್ ಮಾಡಬೇಕು ಅಥವಾ ಬ್ರೇಕ್ ಹೊಡಿಬೇಕು ಅನ್ನೋ ಒಂದು ಕನಿಷ್ಠ ಪಕ್ಷದ ಕಾಮನ್ ಸೆನ್ಸ್ ಕೂಡ ಆತನಿಗೆ ಇರಲಿಲ್ಲ. ಬಂದು ಜೋರಾಗಿ ಬಂದು ಬೈಕಿಗೆ ಡಿಕ್ಕಿ ಹೊಡೆದ್ಬಿಟ್ಟ. ತಕ್ಷಣವೇ ನಾವಿಬ್ಬರು ಬಿದ್ದು ಬಿಟ್ಟಿದ್ವಿ. ಸಿಂಚನ ಮೇಲೆ ಟಿಪ್ಪರ್ ಲಾರಿ ಹರಿಸ್ಕೊಂಡು ಹೋಗ್ಬಿಟ್ಟ. ಸ್ಥಳದಲ್ಲೇ ಆಕೆ ನನ್ನ ಪ್ರೀತಿಯ ಪತ್ನಿ ಮೃತಪಟ್ಬಿಟ್ಲು. ಹೊಟ್ಟೆಯಿಂದ ಮಗು ಆಚೆ ಬಂದಿದೆ, ನನಗೆ ಈ ದೃಶ್ಯವನ್ನು ಖಂಡಿತವಾಗಿಯೂ ನೋಡೋಕ್ಕಾಗ್ತಾ ಇಲ್ಲ ಅಂತ ದುಃಖದಿಂದ ನೋವಿನಿಂದ ಗೋಳಾಡ್ತಾ ಅಳ್ತಾ ಇದ್ರು ಮಂಜುನಾಥ್. ತಕ್ಷಣಕ್ಕೆ ಇದಾದ ನಂತರ, ಘಟನೆ ನಂತರ ನೆಲಮಂಗಲ ಸಂಚಾರ ಪೊಲೀಸರು ಪ್ರಕರಣವನ್ನು ಕೂಡ ದಾಖಲಿಸ್ಕೊಂಡಿದ್ದಾರೆ. ಈ ಅಪಘಾತವನ್ನು ನಡೆಸಿದಂಥ ಟಿಪ್ಪರ್ ಲಾರಿ ಚಾಲಕನ ಬಂಧನಕ್ಕೆ ಈಗಾಗಲೇ ಶೋಧ ಕಾರ್ಯ ಕೂಡ ಮುಂದುವರೆದಿದೆ. ಕಳೆದ 6 ತಿಂಗಳಲ್ಲಿ ಬಹಳಷ್ಟು ಈ ಥರದ ಕೇಸುಗಳು ಆ ಒಂದು ಹೈವೇಯಲ್ಲಿ, ಆ ಒಂದು ಸ್ಟೇಷನ್ ಲಿಮಿಟ್ಸ್ನಲ್ಲಿ ನೆಲಮಂಗಲ ಸಂಚಾರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆಯುತ್ತಲೇ ಇದ್ದಾವೆ. ಸ್ವಲ್ಪ ಎಚ್ಚೆತ್ಕೊಳ್ಬೇಕು, ಎಚ್ಚರಿಕೆಯನ್ನು ವಹಿಸಬೇಕು. ಈ ಅಪಘಾತದ ವಲಯದ ಜಾಗದಲ್ಲಿ ಒಂದಿಷ್ಟು ನಾಮಫಲಕಗಳನ್ನು ಹಾಕಬೇಕು. ಆದರೆ ವಿಧಿಯ ಬರಹವೇ ಬೇರೆ ಆಗಿದ್ದಾಗ, ಭಗವಂತನ ಆಟವೇ ಬೇರೆ ಆಗಿದ್ದಾಗ ನಾವೆಲ್ಲರೂ ಕೂಡ ಏನು ಕೂಡ ಮಾಡೋದಕ್ಕೆ ಆಗೋದೇ ಇಲ್ಲ. ಗರ್ಭಿಣಿ ಅಂತ ಅಂದಾಗ ಹೆಣ್ಣುಮಕ್ಕಳ ಹೃದಯ ಅಂತೂ ಹಿಂಡು ಬಂದುಬಿಡುತ್ತೆ. ಆ ಥರದ ನೋವನ್ನು ಆಕೆ ಬದುಕಿದ್ರೆ ಇನ್ನೆಷ್ಟು ನೋವುಗಳನ್ನು ಸಹಿಸ್ಕೊಳ್ಬೇಕಿತ್ತು. ಎಷ್ಟೆಲ್ಲ ಕನಸುಗಳನ್ನು ಕಟ್ಕೊಂಡ ಜೀವ ಅದು. ಆ ಮಗು ಕಣ್ಣೆದುರಿಗೆ ನವಜಾತ ಶಿಶು ಈಗ ಈ ರೀತಿಯಾಗಿ ಲಾರಿ ಟಿಪ್ಪರ್ ಹರಿದು ಸಾವನ್ನಪ್ಪತ್ತೆ ಅನ್ನೋದನ್ನ ಆ ಕುಟುಂಬ ಹೇಗೆ ಅರಗಿಸ್ಕೊಳ್ಬೇಕು, ನನಗೆ ಅದನ್ನು ಪದಗಳಲ್ಲಿ ಹೇಳಲಿಕ್ಕೂ ಆಗ್ತಿಲ್ಲ. ಅದನ್ನು ನಾವು ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕೂ ಕೂಡ ಅದು ಅಸಹಜ ಅಂತಲೇ ಅನಿಸುತ್ತೆ. ಅದೇನೇ ಇರಲಿ, ಆ ಮಗುವಿಗೂ ಆಕೆಗೂ ಆ ಭಗವಂತ ಶಾಂತಿ ಕೊಡಲಿ ಅಂತ, ಜೊತೆಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತಾ, ಜೊತೆಗೆ ಆ ಮಂಜುನಾಥ್ ಅವರ ಕುಟುಂಬಕ್ಕೂ ಈ ನೋವನ್ನು ಅರಗಿಸಿಕೊಳ್ಳುವ ಧೈರ್ಯ ತುಂಬಲಿ ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ. ಧನ್ಯವಾದಗಳು.